ಇವತ್ತು ನಾನು ಮತ್ತು ರೆವಿನ್ಯೂ ಸಚಿವರು ಕೃಷ್ಣ ಬೈರೇಗೌಡ ನಾವಿಬ್ಬರೂ ಪ್ರಧಾನಮಂತ್ರಿಗಳನ್ನು ಭೇಟಿ ಮಾಡಿದ್ದು. ಭಾಳ ಮುಖ್ಯವಾಗಿ ನಾಲ್ಕೈದು ವಿಚಾರಗಳ ಬಗ್ಗೆ ಪ್ರಮುಖವಾಗಿ ಚರ್ಚೆ ಮಾಡಿದೆವು. ಒಂದು ಬರಗಾಲದ ಬಗ್ಗೆ, ಎರಡನೇದು ಈಗ ನೂರು ದಿನಗಳ ಕೂಲಿ ಕೊಡೋದಿದೆಯಲ್ಲ, ಅದನ್ನು ನೂರ ಐವತ್ತು ದಿನಕ್ಕೆ ಹೆಚ್ಚು ಮಾಡಬೇಕು, ಬರಗಾಲ ಇದೆ ಕರ್ನಾಟಕದಲ್ಲಿ ಅಂಥೇಳಿ ಎರಡನೇ ವಿಚಾರ ಚರ್ಚೆ ಮಾಡಿದೆವು. ಮೂರನೇದು ಮಹದಾಯಿ ಯೋಜನೆ, ಮಹದಾಯಿ. ನಾಲ್ಕನೇದು ಅಪ್ಪರ್ ಭದ್ರಾ, ಐದನೇದು ಮೇಕೆದಾಟು. ಬರಗಾಲ ಇವತ್ತು ಕರ್ನಾಟಕದಲ್ಲಿ ಇನ್ನೂರ ಮೂವತ್ತಾರು ತಾಲೂಕುಗಳಲ್ಲಿ ನೂರ ಇನ್ನೂರ ಇಪ್ಪತ್ತ್ಮೂರು ತಾಲೂಕುಗಳಲ್ಲಿ ಬರಗಾಲ ಇದೆ. ಮೊದಲನೇ ಇದು ಕೊಟ್ಟ ಮೇಲೆ, ಮೆಮೊರಾಂಡಮ್ ಕೊಟ್ಟ ಮೇಲೆ, ಮನವಿ, ಮೆಮೊರಾಂಡಮ್ ಅಂದರೆ ಮನವಿ, ಆ ಮನವಿ ಕೊಟ್ಟ ಮೇಲೆ ಕೇಂದ್ರದ ತಂಡ ಬಂದಿತ್ತು. ಆ ತಂಡ ಬಂದು ನಾಲ್ಕನೇ ತಾರೀಕಿನಿಂದ ಒಂಬತ್ತು ನಾಲ್ಕು ಒಂಬತ್ತನೇ ತಾರೀಕು, ಅಕ್ಟೋಬರ್ ನಾಲ್ಕರಿಂದ ಒಂಬತ್ತನೇ ತಾರೀಕಿನವರೆಗೆ ಬರಪೀಡಿತ ಪ್ರದೇಶಗಳನ್ನು ಭೇಟಿ ಮಾಡಿದ್ರು. ಭೇಟಿ ಮಾಡಿ ಅವರು ವಸ್ತುಸ್ಥಿತಿಯನ್ನು ಅರ್ಥ ಮಾಡ್ಕೊಂಡಿದ್ದಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ. ನಾನು ಕೂಡ ಕೇಂದ್ರದ ತಂಡವನ್ನು ಭೇಟಿ ಮಾಡಿದ್ದೆ. ಅವರಿಗೆ ಕರ್ನಾಟಕದಲ್ಲಿರ್ತಕ್ಕಂಥ ಬರಗಾಲದ ಪರಿಸ್ಥಿತಿಯನ್ನು ಅವರಿಗೆ ವಿವರಿಸಿದ್ದೇನೆ. ಕೃಷ್ಣ ಬೈರೇಗೌಡರು ಮತ್ತು ಕ್ಯಾಬಿನೆಟ್ ಸಬ್ ಕಮಿಟಿ ಉಪಸಮಿತಿ ರಾಜ್ಯ ಆ ಸಬ್ ಕಮಿಟಿ ಕೂಡ, ಕ್ಯಾಬಿನೆಟ್ ಸಬ್ ಕಮಿಟಿ ಕೂಡ ಭೇಟಿ ಮಾಡಿ ಕೃಷ್ಣ ಬೈರೇಗೌಡ, ಚಲುವರಾಯಸ್ವಾಮಿ ಆ್ಯಂಡ್ ಪ್ರಿಯಾಂಕ್ ಇವರೆಲ್ಲರೂ ಭೇಟಿ ಮಾಡಿ, ಚೀಫ್ ಸೆಕ್ರೆಟರಿಗಳನ್ನು ಕೂಡ ಭೇಟಿ ಮಾಡಿ ಕರ್ನಾಟಕದಲ್ಲಿರ್ತಕ್ಕಂಥ ಬರ ಪರಿಸ್ಥಿತಿಯನ್ನು ಅವರು ಕೂಡ ಎಕ್ಸ್ಪ್ಲೈನ್ ಮಾಡಿದ್ದಾರೆ. ಅವರು ಸ್ವತಃ ಹೋಗಿ ಫೀಲ್ಡ್ಗೆ ಹೋಗಿ ನೋಡಿದ್ದಾರೆ. ಆಮೇಲೆ ಅವರು ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟಿಗೆ ವರದಿ ಕೊಟ್ಟಿದ್ದಾರೆ. ಆ ವರದಿಯ ಆಧಾರದ ಮೇಲೆ ಅಲ್ಲಿ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ನಲ್ಲಿ ಸಬ್ ಕಮಿಟಿ ಭೇಟಿ ಮಾಡಿದ್ದಾರೆ. ಅದು ಎಕ್ಸಿಕ್ಯೂಟಿವ್ ಕಮಿಟಿನ
ಹೌದು ಹೌದು executive
Executive committee, yes,
executive committee ಭೇಟಿ ಮಾಡಿದ್ದಾರೆ.
ಹೌದು.
ಭೇಟಿ ಮಾಡಿ ಅವರು ಅದನ್ನೆಲ್ಲ ಪರಿಶೀಲನೆ ಮಾಡಿದ ಮೇಲೆ ಹೈ ಲೆವೆಲ್ ಹೈ ಲೆವೆಲ್ ಕಮಿಟಿಗೆ ಕೊಟ್ಟಿದ್ದಾರೆ. ಹೈ ಲೆವೆಲ್ ಕಮಿಟಿ ಎಡೆ ಅದು Amit Shah ಅವರ ಹೋಮ್ ಮಿನಿಸ್ಟರ್ ಅಧ್ಯಕ್ಷತೆಯಲ್ಲಿ ಇರ್ತಕ್ಕಂಥ ಕಮಿಟಿ.
Home Minister.
ನಾವು ನಮ್ಮ ಮೂರು ಮೆಮೊರಾಂಡಗಳಿಂದ ಕೇಳಿರ್ತಕ್ಕಂಥದ್ದು, ಕೊನೆ ಮೆಮೊರಾಂಡಮ್ನಲ್ಲಿ ನಾವು ಮೊದಲೇ ಎರಡನೇ ಮೆಮೊರಾಂಡಮ್ನಲ್ಲಿ ಹದಿನೇಳು ಸಾವಿರದ ಒಂಬೈನೂರು ಹತ್ತು ಕೋಟಿ ಕೇಳಿದ್ದು. ಆಮೇಲೆ ಮೂರನೇ ಮೆಮೊರಾಂಡಮ್ ಕೊಟ್ಟ ಮೇಲೆ ಹದಿನೆಂಟು ಸಾವಿರದ ನೂರ ಎಪ್ಪತ್ತೊಂದು ಕೋಟಿ ಕೇಳಿದವು. ಸೊ ಒಟ್ಟು ರೈತರಿಗೆ ನಷ್ಟ ಆಗಿರ್ತಕ್ಕಂಥದ್ದು ಸುಮಾರು ಮೂವತ್ತೈದು ಸಾವಿರಕ್ಕೂ ಹೆಚ್ಚು ಕೋಟಿ ರೂಪಾಯಿಗಳು ಬೆಳೆ ನಷ್ಟ ಆಗಿರ್ತಕ್ಕಂಥದ್ದು ಮೂವತ್ತೈದು ಸಾವಿರಕ್ಕೂ ಹೆಚ್ಚು. ಇದರಲ್ಲಿ ಇನ್ಪುಟ್ ಸಬ್ಸಿಡಿ ಸಾವಿರದ ಎಂಟುನೂರ ನೂರ ಎಪ್ಪತ್ತೊಂದು ಕೋಟಿನಲ್ಲಿ ಇದರಲ್ಲಿ ಕುಡಿಯ ನೀರು ಸೇರಿದೆ, ಮತ್ತು
ಮೇವು,
ಮೇವಿಂದು ಸೇರಿದೆ, ಆಮೇಲೆ ಎಂಥದ್ದು
ಗ್ರಾಚ್ಯುಟಸ್ Relief
Gratuitous relief.
ಹಾಂ ಗ್ರಾಚ್ಯುಟಿ ರಿಲೀಫ್
Gratuitous relief. ಈ ಟೇಬಲ್
ಸಾವಿರದ ಆರುನೂರ ಅರವತ್ತ್ಮೂರು ಪಾಯಿಂಟ್ ಒಂದು ಎರಡು ಕೋಟಿ ಇನ್ಪುಟ್ ಸಬ್ಸಿಡಿ,
ನಾಲ್ಕು ಸಾವಿರದ ನಾಲ್ಕು
ನಾಲ್ಕು ಸಾವಿರದ ಆರುನೂರ
ನಾಲ್ಕು ಸಾವಿರದ ಆರುನೂರ ಅರವತ್ತ್ಮೂರು ಪಾಯಿಂಟ್ ಒಂದು ಎರಡು ನಾಲ್ಕು ಸಾವಿರದ ಆರುನೂರ ಅರವತ್ತ್ಮೂರು ಪಾಯಿಂಟ್ ಒಂದು ಎರಡು ಕೋಟಿ ಇನ್ಪುಟ್ ಸಬ್ಸಿಡಿ. ಇದು ಗ್ರ್ಯಾಚ್ಯುಟಿಯಸ್ ರಿಲೀಫ್ ಅಂತೇಳಿ ಸಾವಿರದ ಇನ್ನೂರ ಐವತ್ತೇಳು ಅನ್ ಸಾವಿರದ ಇನ್ನೂ ಹನ್ನೆರಡು ಸಾವಿರದ ಐನೂರ ಎಪ್ಪತ್ತೇಳು ಪಾಯಿಂಟ್ ಎರಡು ಆರು ಕೋಟಿ, ಕುಡಿಯ ನೀರಿಗೆ ಐನೂರ ಅರವತ್ತಾರು ಕೋಟಿ,
ಹನ್ನೆರಡು ಸಾವಿರ ಹನ್ನೆರಡು ಹನ್ನೆರಡು
ಪಶು
ಪಶು ಮೇವಿಗೆ ಮುನ್ನೂರ ಅರವತ್ತಾರು ಕೋಟಿ, ಒಟ್ಟು ಹದಿನೆಂಟು ಸಾವಿರದ ನೂರ ಎಪ್ಪತ್ತೇಳು ಕೋಟಿ.
ಇಷ್ಟು ಕೇಳಿದ್ದೀವಿ. ಇವತ್ತಿನವರೆಗೆ ನಾವು ಅಮಿತ್ ಶಾ ಅವರು ಹೈ ಲೆವೆಲ್ ಕಮಿಟಿ ಮೀಟಿಂಗ್ ಮಾಡಿಲ್ಲ. ಅದಕ್ಕೆ ಹೈ ಲೆವೆಲ್ ಕಮಿಟಿ ಮೀಟಿಂಗ್ ಮಾಡಿ ಕೂಡಲೇ ಪರಿಹಾರ ಕೊಡಿ ಅಂತೇಳಿ ಪ್ರೈಮ್ ಮಿನಿಸ್ಟರ್ನ ಒತ್ತಾಯ ಮಾಡಿದ್ದೀವಿ. ಅವ್ರಿಗೆ ಅಮಿತ್ ಶಾ ಅವ್ರಿಗೆ ಹೇಳಿ ಹೈ ಲೆವೆಲ್ ಕಮಿಟಿ ಮೀಟಿಂಗ್ ಮಾಡಲಿ, ಮಾಡಿ ನಮಗೆ ಪರಿಹಾರ ಕೊಡಲಿ ಅಂತೇಳಿ ಪ್ರೈಮ್ ಮಿನಿಸ್ಟ್ರಿಗೆ ಒತ್ತಾಯ ಮಾಡಿದ್ದೀವಿ. ಪ್ರೈಮ್ ಮಿನಿಸ್ಟ್ರು ನಮ್ಮ ಅಹವಾಲನ್ನು ಭಾಳ ಸಮಾಧಾನದಿಂದ ಕೇಳಿದ್ರು. ಮತ್ತು ಕೂಡಲೇ ಅಮಿತ್ ಶಾ ಅವರಿಗೆ ಹೇಳ್ತೀನಿ ಅಂತ ಕೂಡ ಹೇಳಿದ್ರು. ಇದಾದಮೇಲೆ ಈ ಬರಗಾಲ ಬಂದಾಗ ಬರಗಾಲ ಬಂದಾಗ ನೂರು ದಿನಗಳು ಕು ಮಹಾತ್ಮ ಗಾಂಧಿ ಉದ್ಯೋಗ ಭರವಸೆ ಯೋಜನೆಯಲ್ಲಿ ನೂ ನೂರು ದಿನಗಳು ನೂರು ದಿನಗಳು ಕೆಲಸ ಕೊಡ್ತಕ್ಕಂಥದ್ದು ಇದೆ. ಬರಗಾಲ ಬಂದಾಗ ಅದನ್ನು ನೂರೈವತ್ತು ದಿನಗಳು ಮಾಡಲಿಕ್ಕೆ ಅವಕಾಶ ಇದೆ ಕಾನೂನಿನಲ್ಲಿ. ನಾವು ಮೂರು ತಿಂಗಳುಗಳ ಹಿಂದೆನೇ ಪರ್ಮಿಷನ್ ಕೊಡಿ ಅಂತೇಳಿ ಕೇಂದ್ರ ಸರ್ಕಾರ ಪರ್ಮಿಷನ್ ಕೊಡಬೇಕು ಅದಕ್ಕೆ. And it is a mandatory under the act. ಬರಗಾಲ ಇರತಕ್ಕಂಥ ಸಂದರ್ಭದಲ್ಲಿ ನೂರೈವತ್ತು ದಿನ ಕೊಡಬೇಕು ಅಂತಕ್ಕಂಥದ್ದು ಮ್ಯಾಂಡೇಟ್ರಿ ಇದೆ, ಅದು ಕೊಡಬೇಕು. ಬಟ್ ಇವತ್ತಿನವ್ರಿಗೆ ಕೊಟ್ಟಿಲ್ಲ. ಹಾಗಾಗಿ ಅದನ್ನು ಕೂಡ ಪ್ರೈಮ್ ಮಿನಿಸ್ಟರ್ ಗಮನಕ್ಕೆ ತಗೊಬಂದಿದ್ದೀವಿ. ಅದನ್ನು ಕೂಡ ರೂರಲ್ ಡೆವಲಪ್ಮೆಂಟ್ ಮಿನಿಸ್ಟ್ರಿಗೆ ಹೇಳಬೇಕು ಅಂತ ಒತ್ತಾಯ ಮಾಡಿದ್ದೀವಿ. ಕೂಡಲೇ ಹೇಳ್ತೀನಿ ಅಂತ ಹೇಳಿದ್ದಾರೆ. ಆಮೇಲೆ ಮಹದಾಯಿ ಬಗ್ಗೆ ಮಾತಾಡಿದ್ವಿ. ಮಹದಾಯಿ ಬಗ್ಗೆ ಗೆಜೆಟ್ ನೋಟಿಫಿಕೇಶನ್ ಎಲ್ಲ ಆಗಿದೆ, ಯಾವುದೇ ಅಡೆತಡೆಗಳಿಲ್ಲ. ಈಗ ಓನ್ಲಿ ಉಳಿದಿರ್ತಕ್ಕಂಥದ್ದು ಏನಪ್ಪ ಅಂತಂದರೆ ಎನ್ವೈರ್ಮೆಂಟಲ್ ಕ್ಲಿಯರೆನ್ಸ್ ಆಗಬೇಕು.
ಎನ್ವೈರ್ನ್ಮೆಂಟಲ್ ಕ್ಲಿಯರೆನ್ಸ್ ಆಗಬೇಕು. ಅದನ್ನು ಕೇಂದ್ರ ಸರ್ಕಾರ ಮಾಡಬೇಕು. ಫಾರೆಸ್ಟ್ ಆ್ಯಂಡ್ ಎನ್ವೈರ್ನ್ಮೆಂಟ್ ಡಿಪಾರ್ಟ್ಮೆಂಟು ಅವ್ರು ಮಾಡಬೇಕಾಗ್ತದೆ. ಅದು ಮಾಡಿದ್ರೆ ನಾವು ಕೂಡಲೇ ಕೆಲಸ ಪ್ರಾರಂಭ ಮಾಡಲಿಕ್ಕೆ ಅನುಕೂಲ ಆಗ್ತದೆ. ಅದು ಕುಡಿಯೋ ನೀರಿನ ಪ್ರಾಜೆಕ್ಟು, ಮಹದಾಯಿ ಯೋಜನೆ. ಟೆಂಡರ್ ಕೂಡ ಕರೆದಿದ್ದೀವಿ, ಎಸ್ಟಿಮೇಟ್ ಎಲ್ಲ ಆಗಿದೆ. ಸೊ ಓನ್ಲಿ ಹರ್ಡ್ಲಿರೋದೇನಪ್ಪ ಅಂತಂದರೆ ಎನ್ವೈರ್ಮೆಂಟಲ್ ಕ್ಲಿಯರೆನ್ಸ್ ಆಗಿಲ್ಲ. ಅದು ಗೌರ್ಮೆಂಟ್ ಆಫ್ ಇಂಡಿಯಾದವರು ಮಾಡಿಕೊಡ್ಬೇಕು. ಅದನ್ನು ಒತ್ತಾಯಪೂರ್ವಕವಾಗಿ ಪ್ರೈಮ್ ಮಿನಿಸ್ಟರ್ ಗಮನಕ್ಕೆ ತಗೊಬಂದಿದ್ದೀವಿ. ಅದ್ರ ಬಗ್ಗೆ ಗಮನ ಹರಿಸ್ಬೇಕು ಕೂಡಲೇ ಅಂತ ಹೇಳಿ ಒತ್ತಾಯ ಮಾಡಿದ್ದೀವಿ. ನಾಲ್ಕನೇದು ಅಪ್ಪರ್ ಭದ್ರಾ. ಅದಕ್ಕೆ ನಿರ್ಮಲಾ ಸೀತಾರಾಮನ್ ಅವರು, ಕೇಂದ್ರದ ಹಣಕಾಸಿನ ಮಂತ್ರಿಯವರು, ಅವರು ಈ ವರ್ಷ ಮಂಡಿಸಿದ ಬಜೆಟ್ನಲ್ಲಿ ಐದು ಸಾವಿರದ ಮುನ್ನೂರು ಕೋಟಿ ಕೊಡ್ತೀವಿ, ಮತ್ತು ಅದನ್ನು ರಾಷ್ಟ್ರೀಯ ಯೋಜನೆಯನ್ನಾಗಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀವಿ ಅಂತ ಬಜೆಟ್ನಲ್ಲಿ ಹೇಳಿದ್ದಾರೆ. ಆ ಕೇಂದ್ರ ಸರ್ಕಾರದ ಬಜೆಟ್ನ ಆಧಾರದ ಮೇಲೆ ಹಿಂದೆ ಇದ್ದಂಥ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರು ಅವರು ಬಜೆಟ್ ಮಂಡಿಸಿದಂಥ ಸಂದರ್ಭದಲ್ಲಿ ಬಜೆಟ್ನಲ್ಲಿ ಕೂಡ ಹೇಳಿದ್ದಾರೆ, ಐದು ಸಾವಿರದ ಮುನ್ನೂರು ಕೋಟಿ ರೂಪಾಯಿನ ಅಪ್ಪರ್ ಭದ್ರಾ ಪ್ರಾಜೆಕ್ಟ್ಗೆ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದು ಇವತ್ತಿನವರೆಗೆ ಡಿಸೆಂಬರ್ ಮುಗೀತಾ ಬಂತು, ಈ ವರ್ಷ ಇವತ್ತಿನವರೆಗೆ ಒಂದು ರೂಪಾಯಿ ಬಂದಿಲ್ಲ. ಅದನ್ನು ಕೂಡ ಪ್ರೈಮ್ ಮಿನಿಸ್ಟರ್ ಗಮನಕ್ಕೆ ತಗೊಬಂದಿದ್ದೀವಿ. ಇದು it is a commitment on the part of the government of India and also the commitment on the part of the previous Karnataka government. But ಇವತ್ತಿನವರೆಗೆ ಒಂದು ರೂಪಾಯಿನೂ ಕೂಡ ಕೊಟ್ಟಿಲ್ಲ. ಅದನ್ನು ಕೂಡಲೇ ಬಿಡುಗಡೆ ಮಾಡಬೇಕು ಅಂತ ಒತ್ತಾಯ ಮಾಡಿದ್ದೀವಿ. ನೀವೇ ಒಪ್ಕೊಂಡಿರೋದು, ಕೊಡಿ ಅಂತ. ಅದ್ರ ಜೊತೆಗೆ ಮೇಕೆದಾಟು ಯೋಜನೆ ಇದೆಯಲ್ಲ, ಮೇಕೆದಾಟು ಯೋಜನೆ it's a balancing reservoir and a drinking water project. ಮತ್ತು ನಮ್ಮ ಬೌಂಡ್ರಿ ಒಳಗಡೆ ಕಟ್ತಕ್ಕಂಥ ಅಣೆಕಟ್ಟು ಇದು.
ಸುಮಾರು ಅರವತ್ತಾರು ಟಿ ಎಂ ಸಿ ನೀರನ್ನು ಹಿಡಿದಿಡ್ತಕ್ಕಂಥ, ಶೇಖರಣೆ ಮಾಡ್ತಕ್ಕಂಥ ಒಂದು ಪ್ರಾಜೆಕ್ಟ್. ಸುಮ್ಮನೆ ತಮಿಳುನಾಡಿನವರು ರಾಜಕೀಯ ಕಾರಣಕ್ಕೋಸ್ಕರವಾಗಿ ವಿರೋಧ ಮಾಡ್ತಾ ಇದ್ದಾರೆ ಅಷ್ಟೇ. ಇದರಿಂದ as a matter of fact ಅವ್ರಿಗೆ ಜಾಸ್ತಿ ಅನುಕೂಲ ಆಗೋದು ನಮಗಿಂತ. ಸಂಕಷ್ಟದ ಕಾಲದಲ್ಲಿ ನೀರು ಶೇಖರಣೆಯಾಗಿದ್ದರೆ ಅವ್ರಿಗೆ ನೀರು ಬಿಟ್ಕೊಡೋಕ್ಕಾಗ್ತದೆ, ನಂಬರ್ ಒನ್. ಜೊತೆಗೆ ಕುಡಿಯೋ ನೀರಿನ ಪ್ರಾಜೆಕ್ಟ್ ಜೊತೆಗೆ ಇದು ನಾನ್ನೂರು ಮೆಗಾವ್ಯಾಟ್ ವಿದ್ಯುತ್ತನ್ನು ಕೂಡ ಉತ್ಪಾದನೆ ಮಾಡ್ತೀವಿ. ಅಲ್ಲಿ ವಿದ್ಯುತ್ ಉತ್ಪಾದನೆಗೆ ಉಪಯೋಗಿಸಿದಂಥ ನೀರು ನಾವು ಬಳಸ್ಕೊಳ್ಳೋಕ್ಕಾಗಲ್ಲ, ಅವ್ರಿಗೆ ಬಿಟ್ಟುಕೊಟ್ಬಿಡ್ತೀವಿ ನಾವು. So in the process Tamil Nadu government will be more benefited than Karnataka. ನಮಗೆ ಬೆಂಗಳೂರು ಸಿಟಿ ಮತ್ತು ಅರ್ಬನ್ ರೂರಲ್ ಡಿಸ್ಟ್ರಿಕ್ಟ್ ಇವಕ್ಕೆಲ್ಲ
ರಾಮನಗರ ರಾಮನಗರ ಜಿಲ್ಲೆ.
ರಾಮನಗರ ಜಿಲ್ಲೆ ಕುಡಿಯೋ ನೀರಿಗೆ ಅನುಕೂಲ ಆಗ್ತದೆ. ಸೊ ನಾವು ಸುಪ್ರೀಂ ಕೋರ್ಟ್ನವರು ಹೇಳಿದ್ದಾರೆ, ಕುಡಿಯೋ ನೀರಿಗೆ ನಾಲ್ಕು ಪಾಯಿಂಟ್ ಏಳು ಐದು ಟಿ ಎಂ ಸಿ ನೀರನ್ನು ಬಳಸ್ಕೋಬೋದು ಅಂತ ಹೇಳಿದ್ದಾರೆ. ಆ ನೀರನ್ನು ಕೂಡ ನಾವು ಉಪಯೋಗಿಸ್ಕೊಂಡಾಗ ಆಗ್ತದೆ. ಎರಡು ಸಾವಿರದ ಹದಿನೆಂಟರಲ್ಲಿ ಸುಪ್ರೀಂ ಕೋರ್ಟ್ನವರು ವರ್ಡಿಕ್ಟ್ ಕೊಟ್ಟಿದ್ದಾರೆ. ಸೊ ಅದು ಕೂಡ ಉಪಯೋಗ ಆಗುತ್ತೆ. ಇದನ್ನು ಕೂಡ ಗಮನಕ್ಕೆ ತಂದಿದ್ದೀವಿ. ನೀವು ಕರ್ ಕಾವೇರಿ ರಿವರ್ ಅಥಾರಿಟಿಗೆ ನಿಮ್ಮ ವಾಟರ್ ರಿಸೋರ್ಸಸ್ ಮೂಲಕ ಹೇಳಿ ಅಂತ ಹೇಳಿ ಒತ್ತಾಯ ಮಾಡಿದ್ದೀವಿ. ಎಲ್ಲಕ್ಕೂ ಕೂಡ ಅವರು ಸಮಾಧಾನದಿಂದ ಕೇಳಿದ್ದಾರೆ. ನಮ್ಮ ಎಲ್ಲ ಒತ್ತಾಯಗಳಿಗೆ ಸಂಬಂಧಪಟ್ಟವರಿಗೆ ಒಪ್ಪ ಹೇಳ್ತೇನೆ ಅಂತ ಹೇಳಿ ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ. So this is the sum and substance of the discussion we had with Honourable Prime Minister.